ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೀರೆಕಾಯಿ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ನಾಲ್ಕು ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಯಿ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಟೊಮೊಟೊ, ಮತ್ತು ಮುಕ್ಕಾಲು ಬೌಲು ಬೇಳೆ, ಮತ್ತು ಕಾಳು ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಹಿ ಮೆಣಸಿನ್ಕಾಯಿ, ಹಾಗೆ ಕಾಯಿ, ಈರುಳ್ಳಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಎಣ್ಣೆ. ಇವಾಗ ಫಸ್ಟು ನಾವು ಬಾಣಲೀಲಿ ಖಾರ ಅಂದರೆ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಮಾಗಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಮಾಗಿಸ್ಕೊಂಡು ಮತ್ತು ಮಸಾಲಾನ ರೆಡಿ ಮಾಡ್ಕೋಬೇಕಾಗತ್ತೆ, ಇನ್ನು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಂತರ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಮಾಗಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಒಂದು ಸಾರಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದೆರಡನ್ನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಮಾಗಿಸ್ಕೋಬೇಕು. ಇದಿಷ್ಟು ಮಾಗಿಸ್ಕೊಂಡ ನಂತರ ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಇದಿಷ್ಟೆಲ್ಲ ಹಾಕ್ಕೊಂಡು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಈಗ ಆಗಿದೆ. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನಿಲ್ಲಿ ಬೇಳೆ ಮತ್ತು ಹೀರೆಕಾಯಿ ಟೊಮೊಟೊನ ಬೇಯಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಬೆಂದಿರ್ತಕ್ಕಂಥ ಹೀರೆಕಾಯಿ ಬೇಳೆನೂ ಸ್ವಲ್ಪ ಹಾಕ್ಕೋಬೇಕು. ಹಾಗಾಗಿ ಅದು ತಣ್ಣಗಾಗೋ ಅಷ್ಟೊತ್ತಿಗೆ ಇಲ್ಲಿ ಒಂದೆರಡು ಕೂಗಿಸ್ಕೊಂಡ್ರೆ ಬೇಳೆ ಬೇಯುತ್ತೆ. ಸೊ ಇವಾಗ ನಾನು ಮುಕ್ಕಾಲು ಬೌಲು ಬೇಳೆನ ಬೇಯಿಸ್ಕೊಂಡು ಸಾರಿ ನೆನೆಸ್ಕೊಂಡು ತೊಳ್ಕೊಂಡು ನೀಟಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಎಳೆ ಹೀರೆಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಟೊಮೊಟೊ, ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಎರಡಕ್ಕೂ ಕೂಗಿಸ್ಕೊಳ್ಳೋಣ. ಅದು ಮುಳುಗೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಹೀರೆಕಾಯಿ ನೀರು ಬಿಡೋದ್ರಿಂದ ಇನ್ನೂ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ. ನಿಮ್ಮ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನನಗೆ ಇಲ್ಲಿ ಒಂದು ನಾಲ್ಕರಿಂದ ಐದು ಲೋಟ ಸಾಂಬಾರು ಬೇಕಾಗಿರೋದ್ರಿಂದ ಅಷ್ಟನ್ನು ಮಾತ್ರ ಹಾಕ್ಕೊತಿದ್ದೀನಿ. ಸ್ವಲ್ಪ ನೀರಷ್ಟೇ ಬೇಯಿಸ್ಕೊಳ್ಳೋಕೆ ಮಾತ್ರ ಹಾಕ್ಕೊಂಡಿದ್ದೀನಿ. ಅದಂತರ ನಾವು ನೀರು ಸಾಂಬಾರು ಜಾಸ್ತಿ ಬೇಕು ಅಂದರೆ ನೀರನ್ನ ಸ್ವಲ್ಪ ಆ್ಯಡಪ್ ಮಾಡ್ಕೋಬೋದು. ನಾನೀಗ ಎರಡಕ್ಕೂ ಕೂಗಿಸ್ಕೊತಿದ್ದೀನಿ. ಇದಾದ ನಂತರ ಬೆಂದಿರ್ತಕ್ಕಂಥ ಬೇಳೆ ಮತ್ತು ಹೀರೆಕಾಯಿನ ಮಸಾಲೆಗೆ ಸ್ವಲ್ಪ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಆಗಿದೆ ಇಲ್ಲಿ ಎರಡು ಕೂಗು, ಮೂರು ಕೂಗು. ಆ್ಯಕ್ಚುಲಿ ನಾನು ಮೂರು ಕೂಗು ತನಕ ಬಿಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಜಾಸ್ತಿ ಬೆಂದಿದೆ. ಈಗ ಬೆಳ್ಳುಳ್ಳಿ ಈರುಳ್ಳಿ ಮಾಗಿಸ್ಕೊಂಡಿರೋದು ಮತ್ತು ಸ್ವಲ್ಪ ಕಾಯಿ ಕೂಡ ನಾನು ಕೊಬ್ಬರಿ ಅಥವಾ ಕಾಯಿ ಯಾವುದಾದ್ರೂ ತೊಗೋಬೋದು, ಸ್ವಲ್ಪ ತೊಗೊಂಡಿದ್ದೀನಿ. ಅದಷ್ಟನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಅದಾದ ನಂತರ ಅರ್ಧ ಸ್ಪೂನ್ ಖಾರದ ಪುಡಿ ಮತ್ತು ಒಂದೂವರೆ ಸ್ಪೂನು ಸಾಂಬಾರು ಪುಡಿನ ಹಾಕ್ಕೊತೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ರುಬ್ಕೊಂಡಾಗಿದೆ. ಈಗ ಟೊಮೊಟೊ ಏನು ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಕೂಡ ಮಸಾಲೆ ಜೊತೆ ರುಬ್ಕೋಬೇಕು. ನಾನು ಮೇಲ್ಗಡೆ ಸಿಪ್ಪೆ ತೆಗ್ದಿದ್ದೀನಿ, ಅದು ಹಾಗಾಗಿ ಸಿಗುತ್ತೆ ಅಂತ. ಸೊ ಅದಾದ ನಂತರ ಬಿಸಿ ಇತ್ತು, ಹಾಗಾಗಿ ಅದು ಕಟ್ ಮಾಡೋಕ್ಕೆ ಬರ್ತಿರಲಿಲ್ಲ. ಸೊ ಇದಾದ ನಂತರ ನಾನು ಖಾರನ ರುಬ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆಯಲ್ಲಿ ಸಾಂಬಾರಿಗೆ ರುಬ್ಕೊಂಡಿರ್ತಕ್ಕಂಥ ಮಸಾಲ ಹಾಕ್ಕೊತಿದ್ದೀನಿ. ಮತ್ತು ಆ ಕಾಳು ಮತ್ತು ಹೀರೆಕಾಯಿ ಬೇಯಿಸ್ಕೊಂಡು ಬಸ್ಕೊಂಡಿರೋ ನೀರನ್ನ ಚೆಲ್ಲಕ್ಕೆ ಹೋಗ್ಬೇಡಿ, ಅದರಿಂದನೇ ಸಾಂಬಾರು ಮಾಡೋದು. ಸೊ ಅದನ್ನ ಬಸ್ಬಿಟ್ಟು ಒಂದು ಪಾತ್ರೆಲಿ ಇಟ್ಕೊಂಡಿರ್ರಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಏನು ಮಸಾಲ ಹಾಕ್ಕೊಂಡಿದ್ದೀನಲ್ಲ ಅದಷ್ಟನ್ನು ಮಸಾಲಾನ ಅದೆಲ್ಲ ಹಸಿದು ಹಸಿದೆಲ್ಲ ಹೋಗೋ ತನಕ ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಒಂದು ಕುದಿ ಬಂದಾದಮೇಲೆ ನಾವೇನು ಬಸ್ಕೊಂಡಿದ್ವಲ್ಲ ಕಾಳು ಮತ್ತು ಹೀರೆಕಾಯಿ ಬಸ್ಕೊಂಡಿದ್ವಲ್ಲ ಆ ನೀರನ್ನ ನಾನೀಗ ಹಾಕ್ಕೊತಿದ್ದೀನಿ. ಇದಿಷ್ಟು ಮಸಾಲ ಆಯಿತು. ಇವಾಗ ನೀರು ಬಸ್ತಿರೋ ನೀರನ್ನು ಕೂಡ ಹಾಕ್ತಿದ್ದೀನಿ. ಇದೆಲ್ಲ ಹಸಿ ಫ್ಲೇವರ್ ಹೋಗಬೇಕು. ಹಸಿ ಫ್ಲೇವರ್ ಹೋಗೋವರೆಗೂ ಸ್ವಲ್ಪ ಕುದೀಲಿ. ಕುದ್ದಾದ ನಂತರ ಇವಾಗ ನಾನು ಹಾಕಿದ್ದೇನೆಂದರೆ ಬೇಳೆ ಬೇಯಿಸ್ಕೊಂಡು ಬಸ್ಕೊಂಡಿರ್ತಕ್ಕಂಥ ನೀರು. ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಉಪ್ಪು ಬೇಕು ಅನಿಸುತ್ತೆ, ನಿಮಗೆ ಅಳತೆ ಗೊತ್ತಾಗುತ್ತೆ. ಸೊ ನನಗೆ ಕೈಯೆಲ್ಲ ಹಾಕೋದ್ರಿಂದ ಅಳತೆ ಗೊತ್ತಾಗೋದ್ರಿಂದ ನಾನು ಕೈಯಲ್ಲಿ ಹಾಕ್ತೀನಿ, ಸ್ಪೂನಲ್ಲಿ ಹಾಕಲ್ಲ. ಇದಕ್ಕೆ ಇವಾಗ ಒಗ್ಗರಣೆ ಕೊಟ್ಕೋಬೇಕಾಗುತ್ತೆ ನಾವು. ಈಗ ಸ್ವಲ್ಪ ಕುದಿ ಬರಲಿ, ನೊರೆ ಬರೋವರೆಗೂ ಸಾಂಬಾರು ಕುದಿಬೇಕು. ಆಗ ಸಾಂಬಾರು ಚೆನ್ನಾಗಿ ರುಚಿ ಬರುತ್ತೆ. ಕುದಿ ಬರ್ತಾಯಿದೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಒಗ್ಗರಣೆ ಹಾಕ್ಕೊತೀನಿ ಸಾಂಬಾರಿಗೆ. ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ.
ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಅಷ್ಟೆ. ಇದನ್ನಷ್ಟನ್ನು ಒಗ್ಗರಣೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳಿ. ಅದೆಲ್ಲ ಸಿಡಿದ ಮೇಲೆ ಒಂದೆರಡು ಸ್ಪೂನ್ ಸಾಂಬಾರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆ್ಯಡ್ ಮಾಡಿಕೊಂಡು ಆಮೇಲೆ ಸಾಂಬಾರಿಗೆ ನಾವು ಅದನ್ನು ಸೇರಿಸ್ಕೊಂಡ್ರಾಯಿತು. ನಾನಿವಾಗ ಸಾಂಬಾರನ್ನ ಒಂದೆರಡು ಸ್ಪೂನ್ ಸಾಂಬಾರನ್ನ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಆಮೇಲೆ ಸಾಂಬಾರಿಗೆ ಇದನ್ನು ವಾಪಸ್ ಸೇರಿಸ್ಕೊಳ್ತೀನಿ. ಒಗ್ಗರಣೆ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮುಂಚೆನೇ ಒಗ್ಗರಣೆ ಹಾಕಿ ಬೇಯಿಸ್ಕೊಂಡ್ರೆ ಬೇಳೆ ಜೊತೆಗೆ ಚೆನ್ನಾಗಿ ಬರಲ್ಲ ಟೇಸ್ಟು. ಹಾಗಾಗಿ ನಾನು ಸಾಂಬಾರು ಆದಮೇಲೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಇದೆಲ್ಲ ಆಗಿದೆ. ಸ್ವಲ್ಪ ನೀರು ತಿಕ್ನೆಸ್ ನಂದು ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೆ. ಈಗ ನನಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಸಲ್ಲಿ ನಾನು ಸಾಂಬಾರನ್ನ ಮಾಡ್ಕೊತಿದ್ದೀನಿ. ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗ್ಬೇಡಿ ಸಾಂಬಾರು, ಮುದ್ದೆಗೆ ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ತಿಕ್ನೆಸ್ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಬಿಟ್ರೆ ಸಾಂಬಾರು ರೆಡಿ ಆಯಿತು. ಇದು ಚೆನ್ನಾಗಿ ಕುದಿ ಬರಬೇಕು. ಒಂದೆರಡು ಮೂರು ಕುದಿ ಬಂದರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಇವಾಗ ಏನು ನಾವು ಬಸ್ದಿಟ್ಕೊಂಡಿದ್ದೀವಲ್ಲ ಕಾಳು ಮತ್ತು ಹೀರೆಕಾಯಿನ ಬೇಯಿಸ್ಕೊಂಡು, ಬೇಳೆ ಮತ್ತು ಹೀರೆಕಾಯಿನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಗ್ಗರಣೆ ಮಾಡಿಕೊಂಡ್ರೆ ಬಸ್ಸಾರು ಜೊತೆಗೆ ಕಾಳು ರೆಡಿಯಾಗುತ್ತೆ. ಈಗ ನೋಡ್ತಾ ಇದ್ದೀರಾ ಸಾಂಬಾರು ಕುದಿ ಬರ್ತಿದೆ ಎಷ್ಟು ಚೆನ್ನಾಗಿ. ಕುದಿ ಬಂದರೆ ಆಯಿತು, ಸಾಂಬಾರು ರೆಡಿ ಅಂತ. ಒಂದೆರಡು ಮೂರು ಕುದಿ ಬಂದುಬಿಟ್ರೆ ಆಯಿತು. ಇವಾಗ ನಾವು ಒಗ್ಗರಣೆ ಹಾಕೋಣ ಕಾಳಿಗೆ. ನಾನು ಎರಡು ಸ್ಪೂನ್ ಎಣ್ಣೆ. ಈಗ ಇವಾಗ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ, ನಾನು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ.
ಮತ್ತು ಈರುಳ್ಳಿ. ಇದಕ್ಕೆ ಜೀರಿಗೆ ಅದೆಲ್ಲ ಏನು ಹಾಕೋದು ಬೇಡ, ಕಾಳಾಗಿರೋದ್ರಿಂದ. ಇಲ್ಲಿ ಬೇಕಾಗಿರೋದು ನಾಲ್ಕೇ ಇಂಗ್ರೀಡಿಯೆಂಟ್ಸು. ಒಂದು ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತೆಂಗಿನ ತುರಿ, ಉಪ್ಪು, ಇಷ್ಟೇ ಬೇಕಿರೋದು. ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ನೀರು ಬಿಟ್ಕೋಬೇಕಲ್ವ, ಸೊ ಹಂಗಾಗಿ ನಾನು ಮುಂಚೆನೇ ಇಲ್ಲಿ ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ ಈರುಳ್ಳಿ, ಸೊ ಹಂಗಾಗಿ ಮುಂಚೆನೇ ನಾನು ಉಪ್ಪು ಹಾಕ್ಕೊತಿದ್ದೀನಿ. ಮಾಗಿದ ಮೇಲೆ ಗೋಲ್ಡನ್ ಕಲರ್ ಬಂದ ಮೇಲೆ ಕಾಳು ಮತ್ತು ನಾವೇನು ಬೇಯಿಸ್ಕೊಂಡಿದ್ವಲ್ಲ ಬೇಳೆ ಮತ್ತು ಹೀರೆಕಾಯಿ, ಅದು ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟು ಆ್ಯಡ್ ಮಾಡಿಕೊಂಡ್ರೆ ಕಾಳು ರೆಡಿಯಾಗುತ್ತೆ. ಮುದ್ದೆ ಜೊತೆಗೆ ಬಸ್ಸಾರು ಕಾಳು ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Then ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ, ನೋಟಿಫಿಕೇಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಮತ್ತೆ ಮತ್ತೆ ನಿಮಗೆ ಫಸ್ಟ್ ಬರುತ್ತೆ. Thank you so much. ನನ್ನ ಸಬ್ಸ್ ವೀಡಿಯೋಸ್ನ ಯಾರೆಲ್ಲ ನೋಡ್ತಿದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks. ಸಾಂಬಾರನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you so much.